ಮಾರುತಿ ಸುಜುಕಿ ಕಂಪ್ನಿಯ Swift Dzire tourS second hand vehicles ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಇದ್ರ ಮಾಡಲ, ಎಷ್ಟನೇ ಓನರ, passing year, insurance, tyre condition ಮತ್ತು ಹೊಸ ಹೊಸ ಒಳಗೆ ಸಿಸ್ಟಮ, ಅದರದ ಕಿಲೋಮೀಟರ, ಗಾಡಿ rate, location, owner mobile number ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರೆಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swift Dzire tourS second hand car ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ. ಇನ್ನು ತೊಗೊಳೋರು ಸೆಕೆಂಡ್ ಓನರ. ಗೆಳೆಯರೇ, ಪಾಸಿಂಗ ಏನೋ ಎರಡು ವರ್ಷ ಐತಿ ಅಂತ ಹೇಳ್ಯಾರ. ಇನ್ಶೂರೆನ್ಸ ರನ್ನಿಂಗ್ ಐತಿ. ನಾಲ್ಕು ಟಯರ ಎಂಬತ್ತು ಪರ್ಸೆಂಟ್ ಅದಾವ. ಮತ್ತು ಲೆದರ ಕುಚಿಂಗ್ ಮಾಡ್ಸ್ಯಾವ ಅಂತ ಹೇಳ್ಯಾರ. ಗಾಡಿ ಎಷ್ಟು ಹೊಡಿತಪ್ಪ ಅಂದ್ರೆ ಎಷ್ಟು ಕಿಲೋಮೀಟರ ಗೆಳೆಯರ, ಬರೀ ಎಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಟೂರ್ಸ್ ಡೋಜರ್ ಟೂರ್ಸ್ ಗಾಡಿ. ಗಾಡಿ ಕಂಪ್ನಿ ಪೇಂಟ್ ಐತಿ. ಮತ್ತು ಲೊಕೇಶನ್ ಅಲ್ಲೇ ಬೀಡ್ ಜಿಲ್ಲಾ ಲೋಕಲ್, ಮಹಾರಾಷ್ಟ್ರ ಎಮ್ ಎಚ್ ಪಾಸಿಂಗ್ ಐತಿ ಕಾರ್ ಗಾಡಿ. ಕಾರ್ ಗಾಡಿ ಬಗ್ಗೆ ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಅದೇ ರೀತಿ ನಿಮಗೂ ಇಂಥವು second hand vehicles ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡಿ ಕೊಡ್ತೀವಿ. ಇದು Swift dzire tour's ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ, ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ, ನಾಲ್ಕು ಟೈರ್ ಎಂಬತ್ತು ಪರ್ಸೆಂಟ್ ಅದಾವ. ಪ್ರೈಸ್ ಹೇಳ್ಯಾರ ಐದು ಲಕ್ಷದ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಕಾರು ಖರೀದಿ ಮಾಡ್ಕೊಳ್ರಿ.